ಒಂದು ಮೊದಲು ಹೇಳಿದರು, ಇಲ್ಲ ಯಾರಿಗಾರ ಒಂದು ಬಡವ್ರಿಗೆ ಒಂದು ಮನೆ ಸಣ್ಣದು ಒಂದು ಮನೆಗೆ ಏನಾರ ಕಟ್ಟಕ್ಕೆ ಸಾಮಗ್ರಿಗಳೇನದೋ ಕೊಟ್ಟು ಆ ಒಂದು ಮನೆ ಕಟ್ಟಿಕೊಡೋಣ, ಅವ್ರದ್ದು ಹೆಸರು ಉಳಿತೈತಂದ್ರು. ಅದು ಒಂದೇ ದಿವಸ ಎರಡು ದಿವಸದಾಗ ತಯಾರಾಗಲ್ಲ. ಇದು ಎರಡು ದಿವಸ ಹಿಂದೆ ಡಿಸ್ಕಷನ್ ಆಕತ್ತಿದ್ದು. ಬೇಡ, ಇದೊಂದು ಸಲ ಹಿಂಗೆ ಮಾಡೋಣ, ನಮ್ಮಲ್ಲೇ ಲೈಬ್ರರಿ ಇದೆ, ಡಿಗ್ರಿ ಕಾಲೇಜ್ ಇದೆ, ಹಣ್ಣು ಬ್ರೆಡ್ ಬಿಸ್ಕಿಟ್ ಕೊಟ್ಟರೆ ಆಗಲಿ ಪೂರ್ತಿಗೆ ಒಂದು ತಾಸು ಮಟ್ಟಿಗೆ ಅದು ಅದು ಏನಾಗಲ್ಲ. ನಮ್ಮದು ದೊಡ್ಡ ಊರು, ಅದ್ರ ಜೊತೆಗೆ ಗ್ರಾಮೀಣ ಮಕ್ಕಳು ಡಿಗ್ರಿ ಕಾಲೇಜಿಗೆ ಬರ್ತಾರೆ. ಅವರಿಗೆ ಸ್ಪರ್ಧಾತ್ಮಕ ಏನಂತೀವಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ ಪುಸ್ತಕ ಎಲ್ಲರಿಗೆ ಕೊಂಡ್ಕೊಳ್ಳೋಕ್ಕೆ ಆಗಲ್ಲ. ಆ ಡಿಗ್ರಿ ಕಾಲೇಜ್ ಲೈಬ್ರರಿಗೆ ಮತ್ತು ನಮ್ಮ ಕೆರಳಿರ್ತಕ್ಕಂಥ ಲೈಬ್ರರಿ ಕೊಟ್ಟರೆ ಕಾಲೇಜಿಗೆ ಹೋಗುವಂಥ ಮಕ್ಕಳು ಎಲ್ಲರೂ ಕಾಲೇಜಿನಲ್ಲಿ ಓದ್ತಾರೆ. ಇಲ್ಲಿ ಊರಲ್ಲಿ ಇರ್ತಕ್ಕಂಥ ಕಾಲೇಜಿನವ್ರು ಎಲ್ಲರೂ ಯಾರಿಗಾರು ಓದು ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ನಮ್ಮ ಸೆಂಟ್ರಲ್ ಲೈಬ್ರರಿಗೆ ಹೋಗಿ ಓದಲಿ ಅಂತೇಳಿ ಸುಮಾರು ಇಪ್ಪತ್ತೈದೈದು ಬುಕ್ಗಳನ್ನು ಇವು ತಹಶೀಲ್ದಾರ್ ಎಕ್ಸಾಮ್ ಇರ್ಬೋದು, ಪಿ ಎಸ್ ಐ ಇರ್ಬೋದು, ಪಿ ಡಿ ಒ ಇರ್ಬೋದು, ಪಿ ಸಿ ಇರ್ಬೋದು, ಆ ಎಕ್ಸಾಮ್ಗೆ ಇವನ್ನೆಲ್ಲ ಓದಿದರೆ ಸಾಕು, ಮಕ್ಕಳು ಅಲ್ಲಿ ಕಂಡಕ್ಟ್ ಮಾಡುವಂಥ ಪರೀಕ್ಷೆಯನ್ನು ಪಾಸ್ ಆಗ್ತಾರ. ಅಂಥ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಎಲ್ಲ ಇವತ್ತು ನಮ್ಮ ಗೌರವಾನ್ವಿತ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲ ಹಿರಿಯರು ಕೂಡ್ಕೊಂಡು ಹಿಂಗೆ ಮಾಡಿದ್ವಿ ಅಂದ್ರೆ ಚಿಮ್ಮನಕಟ್ಟೆಯವರ ಒಂದು ಹುಟ್ಟಹಬ್ಬ ನಾವು ಮಾಡಿದ್ದು ಸಾರ್ಥಕ ಆಗುತ್ತೆ. ಈ ರೀತಿ ಮಾಡೋಣ ಅಂತೇಳಿ ಹಾಕ್ಕೊಂಡು ಇವತ್ತು ಕೆರೂರಿನಲ್ಲಿ ಮಕ್ಕಳಿಗೆ ಓದ್ತಕ್ಕಂಥ ಮಕ್ಕಳಿಗೆ ಇವತ್ತು ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ, ಏನೂ ಇಲ್ಲ.
ಹಾಗೂ ಪತ್ರಕರ್ತ ಸ್ನೇಹಿತ ಬಂಧುಗಳು ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ ಹೇಳುತ್ತಾ.
ಯಾಕಂದರೆ ನಾವು ನೀವೆಲ್ಲ.
ಯುವಕರಿಗೆ ಏನು ಜ್ಞಾನಾಸಕ್ತರದಾರ ಅವರಿಗೆ ಮುಂಬರುವ ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಏನೋ ಒಂದು ಬಹಳ ಉಪಯುಕ್ತವಾಗಿರ್ತಕ್ಕಂಥ ಪುಸ್ತಕಗಳನ್ನು ಏನು ಇವತ್ತು ಹುಟ್ಟುಹಬ್ಬದ ದಿನದಲ್ಲಿ ಇವತ್ತು ವಿತರಣೆಯನ್ನು ಮಾಡ್ತಕ್ಕಂಥ ಕೆಲಸ ಇದೆ. ಇದು ಬಹಳ ಒಳ್ಳೆಯ ಕೆಲಸ ಅಂತ ನನ್ನ ಭಾವನೆಯಾಗಿದೆ. ಅದೇ ರೀತಿಯಲ್ಲಿ ನಮ್ಮ ಕಿತ್ಲಿ ಸಾಹೇಬರು ಹೇಳಿದರು ಎರಡನೇ ಪುಲಕೇಶಿ ಅಂಥೇಳಿ. ನಿಜಕ್ಕೂ ಅವರು ಎರಡನೇ ಪುಲಕೇಶಿ ಅಂತ ಹೋಲಿಸ್ಲಿಕ್ಕೆ ಅದೇನು ಇದು ಏನಲ್ಲ, ತೆಗೆದು ಹಾಕುವಂಥ ಮಾತೇನಲ್ಲ. ಯಾಕಂತಂದ್ರೆ ನಾವೆಲ್ಲ ಅವರ ತಂದೆಯವರು ಮಂತ್ರಿಯಾಗಿದ್ದಾಗ, ಶಾಸಕರಾಗಿದ್ದಾಗ ಸಾಕಷ್ಟು ಸಲ ಅವ್ರ ಮನೆಗೆ ನಾವು ಭೇಟಿಯಾಗೀವಿ ಹೋಗಿ. ನಮ್ಮ.